ಡೀಟೇಲ್ಸ್ ಅನ್ನ ಕೊಡ್ತಾರೆ ದಿವ್ಯಾ.
ಎಸ್ ಲಿಖಿತ, ಇದು ಬಿಟಿವಿಯ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ, ಹಾಗೆ ಒನ್ ಮೋರ್ ಚಾನ್ಸ್ ಸಿಕ್ಕಿರುವಂತಹ ಸ್ಟೋರಿ. ಎಸ್, ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಭವಿಷ್ಯಕ್ಕೆ ಇದೇ ಫುಲ್ ಸ್ಟಾಪ್ ಅಂತ ಹೇಳಿ. ಆದ್ರೆ ಇಲ್ಲಿ ಗೇಮ್ ಕೂಡ ಚೇಂಜ್ ಆಗಿದೆ. ಈಗಾಗಲೇ ಅಂದ್ರೆ ಇವಾಗ ನಾನು ಆಲ್ರೆಡಿ CCB ಕಚೇರಿಯಲ್ಲಿ ಇದ್ದೀನಿ. ಎಸ್, ನೀವಿಲ್ಲಿ ನೋಡ್ಬೋದು SIT ಅಧಿಕಾರಿಗಳ ಸೆಲ್ ನಲ್ಲಿ ಏನಾಗ್ತಿದೆ ಅಂತಂದ್ರೆ ಪ್ರಜ್ವಲ್ ರೇವಣ್ಣ ಅವರು ಯಾವುದೇ ಒಂದು ವಿಚಾರಣೆಗೆ don't care ಅಂತಿದ್ದಾರೆ, ಯಾವುದಕ್ಕೂ ಕೂಡ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಯಾಕೆ ಅಂತ ನೋಡೋದಾದ್ರೆ ಇವತ್ತೇ ಏನೇ ತನಿಖೆ ಮಾಡಿದ್ರು ಕೂಡ SIT ಅಧಿಕಾರಿಗಳು ಮಾಡಿ ಮುಗಿಸ್ಬೇಕು. ನಾಳೆಯಿಂದ ಪ್ರಜ್ವಲ್ ರೇವಣ್ಣ ಅವರ ಗೇಮ್ ಕೂಡ ಚೇಂಜ್ ಆಗಲಿದೆ, ಹಾಸನದ MP ಆಗಲಿದ್ದಾರೆ ಅನ್ನೋದು 100% ಖಚಿತವಾಗಿದೆ. ನಮ್ಮ BTV ಸಮೀಕ್ಷೆ ಮಾತ್ರ ಅಲ್ಲ, ಬೇರೆ ಸಂಸ್ಥೆಗಳ ಸಮೀಕ್ಷೆಯಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರು MP ಆಗೋದು 100% ಖಚಿತವಾಗಿದೆ. ಎಲ್ಲರೂ ಕೂಡ ಹಾಸನದ MP change ಆಗ್ತಾರೆ, ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಭವಿಷ್ಯ ಇಲ್ಲಿಗೆ ಮುಗಿದೋಗುತ್ತೆ ಅನ್ಕೊಂಡಿದ್ರು. ಆದ್ರೆ ಹಾಗಾಗಲ್ಲ. ನಾಳೆಯಿಂದ ಪ್ರಜ್ವಲ್ ರೇವಣ್ಣ ಅವರ ಗೇಮ್ ಚೇಂಜ್ ಆಗುತ್ತೆ. ಹಾಗೆ ಅವರು ಕೂಡ ಇವಾಗ ಪ್ರಮಾಣ ವಚನ ಸ್ವೀಕರಿಸಬೇಕು. ಯಾವುದೇ ಒಂದು ಅಧಿಕಾರಿ ಅಂದ್ರೆ MP election ಅಲ್ಲಿ ಗೆದ್ರು ಅಂತಂದ್ರೆ ಪ್ರಮಾಣ ವಚನವನ್ನ ಸ್ವೀಕರಿಸಬೇಕಾಗುತ್ತೆ. ಹಾಗೆ ಪ್ರಮಾಣ ವಚನವನ್ನ ಸ್ವೀಕರಿಸಬೇಕಾದ್ರೆ ಜಾಮೀನು ಕೂಡ ಸಿಗುತ್ತೆ. ಯಾಕಂದ್ರೆ ಅವರು ಪ್ರಮಾಣ ವಚನ ಸ್ವೀಕರಿಸಬೇಕಾಗಿರೋದ್ರಿಂದ ಅಧಿವೇಶನಗಳಿಗೆ ಹೋಗ್ಬೇಕಾಗಿರುತ್ತೆ. ಸೊ ಎಲ್ಲ ಪ್ರೋಗ್ರಾಮ್ಗಳಿಗೆ ಅಟೆಂಡ್ ಮಾಡ್ಬೇಕಾಗತ್ತೆ. ಹಾಗಾಗಿ ಅವ್ರಿಗೆ ಜಾಮೀನು ಸಿಕ್ಕಿದ್ರೆ ಏನ್ ಮಾಡೋದು? ಸೊ ಅವಾಗ ಇದರಿಂದ SIT ಅಧಿಕಾರಿಗಳಿಗೆ ತಲೆ ಬಿಸಿ ಶುರುವಾಗಿದೆ. ಒಂದು ವೇಳೆ ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಪಾತ್ರ ಏನೂ ಇಲ್ಲ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಓಪನ್ ಆಗಿ ಹೇಳ್ತಿದ್ದಾರೆ, ಅವನು ನಾನಲ್ಲ, ವಿಡಿಯೋದಲ್ಲಿ ನನ್ನ ಫೇಸ್ ಎಲ್ಲೂ ಕಾಣಿಸಿಲ್ಲ, ವಿಡಿಯೋದಲ್ಲಿರೋದು ನಾನಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪೆನ್ ಡ್ರೈವ್ ಏನು ಪ್ರಕರಣ ಇದೆ ಇದು ನನಗೆ ಸಂಬಂಧಿಸಿದಲ್ಲ ಅಂತ ಹೇಳಿ ಪ್ರಜ್ವಲ್ ರೇವಣ್ಣ ಅವರು ಹೇಳ್ತಿದ್ದಾರೆ. ಹಾಗೆ ಜರ್ಮನಿಂದ ಕೂಡ ಅವರೇ ಬಂದು ಸರೆಂಡರ್ ಕೂಡ ಆಗಿದ್ದಾರೆ. ಇದೆಲ್ಲವನ್ನು ನೋಡೋದಾದ್ರೆ ಸೊ ಇವತ್ತಿಗೆ ಈ ಒಂದು ಪ್ರಕರಣ ಕ್ಲೋಸ್ ಆಗಬೇಕು. ನಾಳೆಯಿಂದ ಬೇರೆ ಒಂದು ಟರ್ನ್ ತಗೊಳ್ಳೋದ್ರಿಂದ ಈ ಪ್ರಕರಣ ಸೊ ಇವತ್ತಿಗೆ SIT ಅಧಿಕಾರಿಗಳು ಎಲ್ಲವನ್ನು ಮಾಡಿ ಮುಗಿಸ್ಬೇಕಾಗಿದೆ. ಹಾಗಾಗಿ ನೀವು ಇಲ್ಲಿ ನೋಡ್ಬೋದು, ನಾನಿವಾಗ CID ಕಚೇರಿ ಮುಂದೆ ಇದ್ದೀನಿ. ಸೊ ಇಲ್ಲಿ SIT cell ನಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಯಾವುದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ SIT ಅಧಿಕಾರಿಗಳಿಗೆ ತಲೆ ಬಿಸಿ ಶುರುವಾಗಿದೆ. ನಾಳೆಯಿಂದ ಏನಾಗಬಹುದು? If in case Prajwal Revanna ಅವರು ಇದರಿಂದ ರಿಲೀಫ್ ಆದ್ರೆ ಅವರ ಮೇಲೇನಾದ್ರೂ ಒತ್ತಡ ಬೀಳುತ್ತಾ, ಅವರ ಅಧಿಕಾರಕ್ಕೆ ಏನಾದ್ರೂ ತೊಂದರೆ ಆಗುತ್ತಾ ಅಂತ ಹೇಳಿ ಎಲ್ಲರೂ ಕೂಡ ಟೆನ್ಷನ್ ಅಲ್ಲಿ ಇರುವಂತದ್ದು Likhitha.
Okay, thank you Divya Vasantha ತಮ್ಮೆಲ್ಲ ಮಾಹಿತಿಗಾಗಿ.